ಮಡವಾಳಪ್ಪನ ತತ್ವಪದ ಅಂದ್ರೆ ಅದು ಪೆವರ್ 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 ಅಮೃತ. ಅಮೃತ ಒಮ್ಮ ಸೇವನ ಮಾಡದ್ರಿ, ನೀವು ಕೇಳಿರಿ ಪುರಾಣದಾಗ, ಸಮುದ್ರ ಮಂಥನ ಮಾಡಾಗ ಅಮೃತೇನು ಸ್ವೀಕಾರ ಮಾಡ್ಯಾರಲ್ಲ, ಮತ್ತೆ ಹಸು ಆತದ, ಆರು ತಿಂಗಳಾಗನ ಬೇಕಾಗ್ತದ. ಜ್ಞಾನಾಮೃತ ಒಮ್ಮ ನೀವು ಪಕ್ಕ ಆನಂದದಿಂದ ಕುಡಿದ್ರಿ ಅಂದ್ರೆ ಈ ಜನ್ಮದಿಂದ ನೀವು ವೃತ್ತಿ ಆತೀರಿ. ಅಂಥದ್ದು ಇಲ್ಲಿ ನಡೆದದ. ಇವತ್ತು ಏನು ವಿಷಯ ನಮ್ಮ ಗವಾಯಿ ಹಾಡಿ ಸಚ್ಚಿದಾನಂದ ಘನ ಅದ್ವೈತ ಸಾರ್ವಭೌಮ ಚಕ್ರವರ್ತಿಗಳಾದ ಸಿದ್ಧಾರೂಢ ಮತ್ತು ಶಿವಪುತ್ರಾರೂಢ ಮಹಾಸ್ವಾಮಿಗಳ ಶ್ರೀಚರಣಕ್ಕೆ ಭಕ್ತಿ ನಮಸ್ಕಾರಗಳನ್ನು ಸಲ್ಲಿಸಿ, ಎನ್ನ ಆರಾಧ್ಯ ಗುರುದೇವರು ಆದ ಕೋರವಾರದ ಮುರುಗೇಂದ್ರ ಮಹಾಸ್ವಾಮಿಗಳ ಶ್ರೀಚರಣಕ್ಕೆ ಅನಂತ ಪ್ರಣಾಮಗಳನ್ನು ಸಮರ್ಪಿಸಿ, ಸಮಸ್ತ ನಾಡನ್ನೇ ಉದ್ಧಾರ ಮಾಡಿ ನಮ್ಮ ನಿಮ್ಮೆಲ್ಲರಿಗೆ ಪಾವನ ಮಾಡಿದ ಅಖಂಡ ಬ್ರಹ್ಮಜ್ಞಾನಿ ತ್ರಿಕಾಲಜ್ಞಾನಿ, ಬೇಡಿದವರಿಗೆ ಬೇಡಿದ್ದ ಕೊಟ್ಟು ಸದಾ ನಮ್ಮೆಲ್ಲರನ್ನ ಕೈ ಹಿಡಿದು ರಕ್ಷಣೆ ಮಾಡುವ ಪರಮ ಸದ್ಗುರು ಪರಮೇಶ್ವರನ ಪರಾವತಾರ ಕಡಕೋಳದ ಶ್ರೀ ಮಡವಾಳೇಶ್ವರನ ಕರ್ತೃಗದಿಗೆ ತ್ರಿಕರಣಪೂರ್ವಕ ಭಕ್ತಿ ನಮಸ್ಕಾರಗಳನ್ನು ಸಲ್ಲಿಸಿ, ಇರೈ ಮುತ್ಯವರ ಗದ್ದಿಗೆಗೂ ನಮಿಸಿ, ನೂತನ ಪೀಠಾಧಿಕಾರಿಗಳು ಕರುಣಾಮಯಿ ಕೃಪಾಮಯಿ ಮಾತೃಹೃದಯಿ ಸದಾ ಭಕ್ತರ ಸಲುವಾಗಿ ಮಠದ ಸಲುವಾಗಿ ಹಗಲಿರುಳು ಪರಿಶ್ರಮಿಸಿ ಭಕ್ತರ ಪಾಲಿನ ದೇವರೆಂದೆನಿಸಿದ ಶಟಸ್ಥಲ ಬ್ರಹ್ಮಿ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳ ಶ್ರೀಚರಣಕ್ಕೆ ಅನಂತ ಭಕ್ತಿ ನಮಸ್ಕಾರಗಳನ್ನು ಸಲ್ಲಿಸಿ, ಮಾತಾಡಬೇಡ್ರವ. ಬಹಳ ಸುಂದರವಾಗಿ ತಮ್ಮೆಲ್ಲರಿಗೆ ಕಡಕೋಳದ ಮಡಿವಾಳೇಶ್ವರ ತತ್ವ ಪದವನ್ನು ಹಾಡಿದ ಆತ್ಮೀಯ ಮಿತ್ರ ಗವಾಯಿಗಳು ನಮ್ಮ ವೀರೇಶ ಬೋರ್ಗೆ ಅವರಿಗೂ ನಮಿಸಿ, ಬಹಳ ಸುಂದರವಾಗಿ ತಬಲಾ ವಾದ್ಯವನ್ನು ನುಡಿಸಿರ್ತಕ್ಕಂಥ ನಮ್ಮ ರಾಜಶೇಖರ ಅಣ್ಣವರಿಗೂ ನಮಿಸಿ, ತಮ್ಮೆಲ್ಲರಿಗೆ ಬಹಳ ಕಿರುಪರಿಚಿತರು ಆತ್ಮೀಯರು ಆಗಿರತಕ್ಕಂಥ ಹಾಸ್ಯ ಕಲಾವಿದ ಮಾಂತು ಅಣ್ಣವರಿಗೂ ನಮಿಸಿ, ಈ ಮಠದಲ್ಲಿ ನಿರಂತರವಾಗಿ ಸದ್ಗುರುವೇ ಎನ್ನ ಪ್ರಾಣಾತ ನಿತ್ಯ ದಾಸೋಹದಲ್ಲಿ ಸದಾ ಸೇವಾ ಮಾಡುವಂಥ ಶರಣಬಸಪ್ಪ ಶರಣರಿಗೂ ನಮಿಸಿ, ಈ ಗ್ರಾಮದ ಹಿರಿಯರಾಗಿರ್ತಕ್ಕಂಥ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷ ರೇವಣಗೌಡ ಮಾಲಿ ಪಾಟೀಲ್ರಿಗೂ ನಮಿಸಿ, ಶಾಂತಗೌಡ ಪಾಟೀಲ್ರಿಗೂ ನಮಿಸಿ, ರುದ್ರಗೌಡ ಪಾಟೀಲ್ರಿಗೂ ನಮಿಸಿ, ವೇದಮೂರ್ತಿ ಶಂಕರಯ್ಯ ಸ್ವಾಮಿಗಳಿಗೂ ನಮಿಸಿ, ಸಭಾ ಸಂಚಾಲಕರಾಗಿರ್ತಕ್ಕಂಥ ಚಿದಾನಂದ ಗುರುಗಳಿಗೂ, ಪಾಟೀಲ್ ಗುರುಗಳಿಗೂ, ರವಿ ಗುರುಗಳಿಗೂ ನಮಿಸಿ, ಬಹಳಷ್ಟು ಅದ್ಭುತವಾಗಿ ಇವತ್ತಿನ ದಿವಸ ಬಹಳ ಗ್ರಾಮದಿಂದ, ಕೋರ್ವಾರದಿಂದ, ಹೊಂದಿಗನೂರದಿಂದ, ಜಂಬೇರಾಳದಿಂದ ಮತ್ತು ಅರಳಗುಂಡಿಗೆಯಿಂದ ಬಹಳಷ್ಟು ಮಂದಿ ಆಗಮಿಸಿದ್ದಾರೆ. ಎಲ್ಲ ಗುರು ಹಿರಿಯರಿಗೂ ನಮಿಸಿ, ನಮ್ಮ ದೊಡ್ಡಪ್ಪ ಗೌಡರಿಗೂ ನಮಿಸಿ, ನಮ್ಮ ನರಸಪ್ಪಣ್ಣವರು ಬಂದಾರ ಅವರಿಗೆ ನಮಿಸಿ, ಮುಲ್ಲಾ ಅವರಿಗೂ, ಇವತ್ತಿನ ಪುಣ್ಯಮಯ ಪ್ರವಚನದಲ್ಲಿ ಪಾಲ್ಗೊಂಡಂಥ ಸಮಸ್ತ ಅವರಿವರೆನ್ನದೇ ಎಲ್ಲ ಶರಣು ತಂದೆ ತಾಯಿಗಳ, ಚಿಕ್ಕ ಮಕ್ಕಳ, ಹಿರಿಯರ, ಕಿರಿಯರ, ಕಾರ್ಯಕರ್ತರ, ಪದಾಧಿಕಾರಿಗಳ, ವೈದಿಕ ಸಾಧಕರ ತಮ್ಮೆಲ್ಲರ ಅಂತರಂಗಕ್ಕೆ ಸಾಕ್ಷಿಯಾಗಿ ಬೆಳಗುವ ಇವತ್ತಿನ ಸುದ್ದಿ ನಾಡಿನ ತುಂಬ ಹರಡಿಸುವಂಥ ನಮ್ಮ A C S Kadakol Ambareesh ಅವರಿಗೂ, ಒಬ್ಬರು ನಮ್ಮ ಭಾಗದವ್ರು ಬಂದಾರೆ ಇಂಗಳೇಶ್ವರದವ್ರು, ಅವರಿಗೂ ನಮಿಸಿ.
ಶಿವಾಯ ನಮಃ ಓಂ.
ಶಿವಾಯ ನಮಃ ಓಂ. ಶಿವಾಯ ನಮಃ ಓಂ. ತಾವೆಲ್ಲ ಜೋರಾಗಿ ಚಪ್ಪಾಳೆ ಒಂದೇ ಗೌರವಿಸಬೇಕು.
ಶಿವಸಾಂಬ ಜಯ ನಮಃ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ. ಸದ್ಗುರು ಮಹಂತ ಮಡಿವಾಳೇಶ್ವರ ಮಹಾರಾಜ ಕಿ, ಸದ್ಗುರು ವೀರೇಶ್ವರ ಮಹಾರಾಜ ಕಿ, ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯ ಮಹಾರಾಜ ಕಿ, ಸಕಲ ಸಾಧು ಸಂತ ಮಹಾರಾಜ ಕಿ ಜಯ. ಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ.
ಪುಣ್ಯಮಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂಥ ಸಮಸ್ತ ತಮ್ಮೆಲ್ಲರ ಅಂತರಂಗಕ್ಕೆ ಸಾಕ್ಷಿಯಾಗಿ ಬೆಳಗುವ ಆ ಪರಶಿವನಿಗೆ ನಮಿಸಿ ಕಾರ್ಯಕ್ರಮದಲ್ಲಿ ಪ್ರವೇಶ ಮಾಡುತ್ತೇನೆ. ಶಿವಸ್ವರೂಪಿಗಳೇ, ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು. ತಮ್ಮ ಪುಣ್ಯಾತ್ಮರೇ, ಪರಮ ಪೂಜ್ಯ ಅಪ್ಪಾಜಿ ಅವರು ನಿತ್ಯ ಒಂದೊಂದು ವಿಷಯವನ್ನು ಪತ್ರಿಕೆಯಲ್ಲಿ ಪ್ರಕಟ ಮಾಡಿದ್ದಾರೆ, ಗವಾಯಿಗಳು ಕೂಡ ಹಾಡಿದ್ದಾರೆ. ನಿನ್ನೆ ಏನಿತ್ತಪ್ಪ ವಿಷಯ ಅಂತ ಕೇಳಿದ್ರೆ ಏನಿತ್ತು ನಿನ್ನೆ? ಏನಿತ್ತು ನಿನ್ನೆ? ನೀ ಕಂಡರೆ ನಿನ್ನ ನೆಲೆಗಾಣುವುದು ಅಂತಿತ್ತು. ಇವತ್ತೇನದ ವಿಷಯ ಅಂದ್ರೆ, ಕಡಕೋಳದ ಮಡವಾಳಪ್ಪನವ್ರು ಹಿಂಗೆ ಶಾಣೆ ಇದ್ರಲ್ಲ, ತಾಯಿ ಹೃದಯ ಕೂಸು ಉಳ್ಳಿಲ್ಲ ಅಂದ್ರೆ ಹೆಂಗೆ ಉಣಿಸ್ತಾಳ ತಾಯಿ? ಯಪ್ಪ ಎರಡು ರೂಪಾಯಿ ತೋರೋ ಒಂದು ತುತ್ತುಣು, ಯಪ್ಪ ಇದೊಂದು ಚಾಕ್ಲೇಟ್ ತಿನ್ನೋ, ಇದೊಂದು ಇದೊಂದು ತುಸುಣು. ಉದ್ದೇಶ ಏನು ಅಂದ್ರೆ ಆ ಕೂಸಿಗೆ ಹೊಟ್ಟೆ ತುಂಬಲಿ. ಯಾಕ ತಾಯಿ ಕರ್ತವ್ಯ ಅದ. ಹಾಂಗ ಗುರು ಮಾತಾ ಗುರುವಿಗೆ ತಾಯಿ ಅಂತ ಕರೆದಾರ. ಏನರೇ ಮಾಡಿ ಪ್ರಪಂಚದಾಗ ಬಿದ್ದು ಒದ್ದಾಡುವಂಥ ಅಜ್ಞಾನಿ ಜನರಿಗೆ ಯಾ ಬ್ಯಾರೆ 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 ರೂಪದಿಂದ ತತ್ವ ಪದವನ್ನು ಹಾಡಿ ಇವರಿಗೆ ಭ್ರಮ ಬಿಡಿಸಬೇಕು ಅನ್ನೋದೇ ಅವ್ರ ಉದ್ದೇಶ ಇತ್ತು. ಇಟ್ಟೆಲ್ಲ ಯಾಕೆ ಹೈರಾಣಾಗ್ಯಾರ ಅವರು? ಹದಿನೇಳು ನೂರು ಪದ ಬರ್ದಾರತ್ತವರು, ಹನ್ನೊಂದು ನೂರು ಮಂಗಳಾರತಿ. ನಮಗೆ ಬೀಗರಿಗೆ ಒಂದು ಚಂದಾಗಿ ಟಪಾಲ್ ಬರ್ಲಿಕ್ಕೆ ಬರೋದಿಲ್ಲ, ತೆಳಗಿನ ಮ್ಯಾಲ ಮ್ಯಾಲಿನ ತೆಳಗೆ. ಯಾರ ಕಾಲಾಗ ರೀ? ನಮ್ಮ ಕಾಲಾಗ. ಗುರುವಿನ ಕೆಲಸ ಅದು. ಇವತ್ತೇನು ಅಲ್ಲಕತ್ಯಾರಂದ್ರ ನೆಟ್ಟನೆ ತಿಳಿ, ಹ್ಯಾಂಗದ ಹಾಂಗ ತಿಳ್ಕೊ. ಇವತ್ತಿನ ಪದ್ಯದ ಹೆಡ್ಡಿಂಗ್ ನೆಟ್ಟನೆ ತಿಳಿ, ಹ್ಯಾಂಗದ ಹಾಂಗ ತಿಳ್ಕೊ. ಇದ್ದ ಹ್ಯಾಂಗದ ಹಾಂಗ ಬಿಟ್ಟು ಮತ್ತೆ ಯಾಕಡೆ ಹೋದೆ ಅಂದ್ರೆ ಬರೇ ಹೈರಾಣ ಆತದ, ನಿನಗೆ ಪರಮಾತ್ಮ ಸಿಗಂಗಿಲ್ಲ. ಅದಕ್ಕೆ ತಮ್ಮ ಯಾರ್ಯಾರು ಹ್ಯಾಂಗ್ಯಾಂಗ ಹೈರಾಣ ಆತಾರ ಇವತ್ತಿನ ವಿಷಯ. ಎಲ್ಲರ ಆಸೆ ಏನದ? ಎಲ್ಲರ ಆಸೆ ಏನದ ಜಗತ್ನಾಗ? ನಾ ಸುಮ್ಮ ಕೇಳ್ತೇನೆ, ಇಟ್ಟು ಮಂದಿ ಇದ್ದೀರಿ, ನನ್ನ ಹಿಡ್ಕೊಂಡು ನಿಮಗೇನು ಬೇಕು ಅಂತ ಕೇಳಿದ್ರೆ ನೀವು ಏನು ಬೇಡ್ತೀರಿ? ಬಂಗಾರ, ಹೊಲ, ಮನಿ? ಇಲ್ಲ. ಮಡ್ಯಾಳಪ್ಪ ಮುತ್ತ ಬಂದು ಎಲ್ಲರೂ ಸ್ವ ಮಾಡ್ತೀರಿ, ಅಜ್ಜವ್ರಿಗೆ ಸ್ವ ಮಾಡ್ತೀರಿ. ಏನು ಬೇಡ್ತೀರಿ? ಯಪ್ಪ ಗುರುವೇ, ನಮಗಿಟ್ಟ ಆನಂದದಿಂದ ಇರಂಗ ಮಾಡ್ಯಪ್ಪ, ನಿಶ್ಚಿಂತಿರಂಗ ಮಾಡೋ ಯಪ್ಪ, ಕಿರಿಕಿರಿ ಇಲ್ಲಂಗೆ ಮಾಡೋ ಯಪ್ಪ ಅಂತ ಬೇಡ್ಕೋತಿರಲ್ಲ. ಆ ಆನಂದಕ್ಕೆ ಪರಮಾತ್ಮ ಅಂತ ಕರೀತಾರೆ. ಆನಂದಕ್ಕೆ ಆ ಆನಂದ ಅದು ಎಲ್ಲದ ಅಲ್ಲಿ ಬಿಟ್ಟಿವಿ, ಪರಮಾತ್ಮ ಎಲ್ಲನ ಅಲ್ಲಿ ಬಿಟ್ಟಿವಿ, ಇಲ್ಲಾರ ಕಡೆ ತಿರುಗಾಡ್ಲಕತ್ತೀವಿ. ನಾ ಭಾಳ ಮಂದಿ ಕೇಳ್ತೀನಿ, ನಾನು ಭೇಟಿ ಆತಾರೆ, ಎಲ್ಲಿಗೆ ಹೊಂಟ್ರಿ ತಿನ್ನ ಅವ್ರಿಗೆ. ಸಿರ್ಸೈಲ್ ಕೊಂಟಿವಿ ಅಂತಾರ ಅವ್ರು. ಎಷ್ಟು ದಿನ ಆಯ್ತು ನೀವು ಹೋಲಕತ್ತ ತಿನ್ನ? ಆ ಹಗರ್ ಇಪ್ಪತ್ತು ವರ್ಷ ಆಯ್ತತ್. ಮತ್ತು ಹೋಗಿರಲ್ಲ, ನಿಮ್ಗೇನ್ರಿ ಫೈದೆ ಆಗ್ಯದ ಅನ್ನೋದು ಕೇಳ್ತೀನಿ ನಾ. ಫೈದೆ ಅಂದ್ರೆ ಏನು ಮುತ್ತೆ ಆತಾರ ಅವ್ರು. ಇಪ್ಪತ್ತು ವರ್ಷ ಹೋಗಿರಿ ಒಮ್ಮರೆ ಮಲ್ಲಯ್ಯ ಬರ್ರಿ, ಕಡ್ಕೊಳ್ಳೋದವ್ರು ಯಾವಾಗ ಬಂದಿರಿ, ಆರಾಮಿದ್ದೀರಿ ಅಂದನ?
ನಿಮ್ಮ ಕೈಚೀಲ ತೊಗೊಂಡನ, ಮಾರಿಗೆ ನೀರು ಕೊಟ್ಟನ, ಉಣು ಅಂದನ, ಎಲ್ಲ ಗಂಡ್ರು ಹೆಂಡ್ರು ಮಕ್ಕಳು ಬಾಯಿ ನೀರ ಮ್ಯಾಲಿನ ಪಟ್ಟ್ಯಾಗ ಕಬ್ಬ ಬಾಳಿ ಹೆಂಗದತ್ ಕೇಳ್ಯಾನ? ಇಲ್ಲ. ಮಲ್ಲಯ್ಯರು ಸಿಕ್ಕನ? ಹೆಣ್ಮಗಳು ಅಂದಳು, ಹೋಲಕತ್ತಿ ಇಪ್ಪತ್ತು ವರ್ಷ ಆಯ್ತು ಮತ್ತೆ ಆ ಮಲ್ಲಯ್ಯನ ಸುಳುವೇ ಇಲ್ಲ ಅಂದಳಾಕಿ. ಮ ನೀ ಯಾಕೆ ಹೋಲಕತ್ತಿ ಅಂದೆನ? ನಾ ಯಾಕೆ ಹೋಲಕತ್ತಿ, ನಾ ಮತ್ತೆ ಹೋತಳು. ಆಕೆ ಜಿಗದು ಬೀಳು ಜಿಗ ಜಿಗದು ಬಿದ್ದಳಲ್ಲ, ನಾ ಹೊಂಟೀನಿ. ನಿಮ್ಮ ಅತ್ತಿಗೆರು ಸಿಕ್ಕಿಂದನು ಅಂದ್ ಅನ್ಬಾರ್ದು. ಒಂದು ನಿನಗೆ ಇನ್ಮೇಲೆ ಏನಾಯ್ತು ಗೊತ್ತಿಲ್ಲ, ಮತ್ತೆ ಇಲ್ಲಿ ತನ ಮಾತ್ರ ಸಿಕ್ಕಿಲ್ಲ. ಮೊನ್ನೆ ಯಾಕೆ ಹೋಲಕತ್ತಿದೆ ಇಪ್ಪತ್ತು ವರ್ಷ ತನ ಅಂದೇನ. ಹೆಣ್ಮಳ ಇದ್ದಿದ್ದು ಹೇಳ್ದವಳು, ಇವ್ ಮುತ್ತೆ ಬೆನ್ನು ಬಿಡಂಗೆ ಕಾಣಲ್ಲ ಅಂತೇಳಿ ನಾ ಯಾಕೆ ಹೋಗ್ತೀನಿ ಹೇಳ ಮುತ್ತೆ ಅನ್ನ ಹೇಳಿ ನೋಡ ನಾನು ಎಲ್ಲಿ ಬೇಕಾದಲ್ಲಿ ಉಳ್ಳಕ್ಕ ತಿಲ್ಲಕ್ಕ ಹತ್ತು ಮಾರಿಗೊಮ್ಮದತ್ ನೋಡು, ನಾ ಅದಕ್ಕೆ ಹೋಗ್ತೀನಿ. ನಾನು ಇಪ್ಪತ್ತು ವರ್ಷ ಹೋದ್ರು ನಾ ಮಲ್ಲಯ್ಯಗೆ ಹೋಗೋರು ಬೇಡ ಅಂದಿಲ್ಲ, ಮಲ್ಲಯ್ಯ ತಿಳ್ಕೊರಿ, ತಿಳ್ಕೊಳಂಗಿದ್ರು ಹೋರಿ. ಇಪ್ಪತ್ತು ವರ್ಷ ಆದ್ರೂ ನಿನಗೆ ಮಲ್ಲಯ್ಯ ಸಿಕ್ಕಿಲ್ಲ. ನಮ್ಮ ಮಗ್ಗಲಿಗೆ, ನಮ್ಮ ಮುಂದೆ, ನಮ್ಮ ಊರಾಗೆ, ನಮ್ಮ ಪಕ್ಕದಾಗೆ ಸದ್ಗುರುನಾಥ ಮಾಡ್ಯಾಳಪ್ಪ, ನಾ ನಿಮಗೆ ಮರ್ತಿದಿ ಅಲ್ಲಿ ಹೋಲಕತ್ತಿದಿ. ಕೇಳಿದ್ರತ್ತ ಯಾರೋ ಸಿರಿಸೈಲಕ್ಕೆ ಹೋದಲ್ಲಿ, ನಾನು ಮಲ್ಲಿಕಾರ್ಜುನ ರೂಪದಿಂದ ಅಲ್ಲೇ ಇದ್ದೀನಿ, ಅಲ್ಲಿಗೆ ಬಿಟ್ಟು ಇಲ್ಲಾಕೆ ಬಂದು ನಾ ಸ್ವತಃ ಮಲ್ಲಯ್ಯನೇ ಕಡ್ಕೊಳ್ಳೋದಾಗಿದ್ದೀನಿ ಹೋರಿ ಅಂದ್ರತ್ತ ಅವ್ರು. ಅಲ್ಲೇ ಇದ್ದೀನಿ. ದೇವರೆಲ್ಲನ ನಿನ್ನ ಬಲ್ಲಿ ಹಣ ಖರೆ ಹುಡುಕಾಡ್ಲಕತ್ತೀರಿ ಎಲ್ಲಿ? ಹೊರಗ. ನೀ ಎಷ್ಟು ದಿನ ಹುಡುಕಾಡಿದ್ರು ದೇವರು ಸಿಗೋದಿಲ್ಲ. ಹೊರಗಿಲ್ಲ ತಲ್ಲ, ದೇವರು ಹೊರಗೂ ಹನ, ದೇವರ ಒಳಗೂ ಹನ. ಹೊರಗಿನ ದೇವರಿಗೆ ನೋಡ್ಲಕ್ಕ ಬರಂಗಿಲ್ಲ, ಅವ ಭಾಳ ವ್ಯಾಪಕನ. ಒಳಗ ನೋಡ್ಲಕ್ಕ ಸಾಧ್ಯ ಇಲ್ಲ, ಹೊರಗೆ ನೋಡ್ಲಕ್ಕ ಸಾಧ್ಯ ಇಲ್ಲ. ಒಳಗ ಕಾಣ್ತಾನ ಪರಮಾತ್ಮ ಸದ್ಗುರು ದರ್ಶನದಿಂದ. ಆ ಒಳಗಿದ್ದ ಪರಮಾತ್ಮಗೆ ಬಿಟ್ಟಿರಿ, ಹೊರಗಿದ್ದ ಪರಮಾತ್ಮಗೆ ಬೆನ್ನ ಹತ್ತಿರಿ. ಇವತ್ತು ಹೇಳಕತ್ಯಾರ ಅವರು ಮುಲ್ಲನ ಉದಯ ಮಸೂತಿಯಲ್ಲಿ. ಮಸೂತಿ ನಿಂದಿರ್ತಾನಿಲ್ಲ ಮುಲ್ಲ, ಏನತ್ತಾನ? ನಸಿಕನಾಗ ಐದಕ್ಕೆ ಚಾಲು ಮಾಡ್ತಾನವ. ಇವು ದೃಷ್ಟಾಂತ ಕೊಡ್ಲಕತ್ಯಾರ. ಎಷ್ಟು ಜಗ್ಗಲೆ ಒದರ್ಲಕತ್ತೇನ, ಇಡೀ ಊರಿಗೆ ಕೇಳಿಸ್ಯದ. ನಾ ಅತ್ತೀನಿ, ಎಷ್ಟು ಜಗ್ಲೆ ಒದರ್ಲಕತ್ತಿಯಲ್ಲ, ಪರಮಾತ್ಮನ ಕಿವಿ ಕಿವುಡಾಗ್ಯಾವತಿ. ಎಷ್ಟು ಸೂಕ್ಷ್ಮ ನವ ಪರಮಾತ್ಮ, ಅವನಕ ಸೂಕ್ಷ್ಮ ಜಗತ್ನಾಗ ಮತ್ತೊಂದು ವಸ್ತುನೇ ಇಲ್ಲ, ಅವನಕ ದೊಡ್ಡ ವಸ್ತು ಈ ಜಗತ್ನಾಗ ಮತ್ತೊಂದು ವಸ್ತು ಇಲ್ಲ. ಹಿಂಗೆ ಶ್ರುತಿನೇ ಹೇಳ್ಯದಪ್ಪ, ಉಪನಿಷತ್ತು ಹೇಳ್ಯದ, ಶಾಸ್ತ್ರ ಹೇಳ್ಯಾವ, ಹಾಡಿಲ್ಲ ಅವರು. ಹಿಂದೆ ನೋಡಿದರೆ ನಿಂತಿಯದು, ಮುಂದೆ ನೋಡಿದರೆ ತುಂಬಿಯದು, ಸಂದು ಸಂದಿಗೆ ಕಾಣುತ್ತಿಹುದು, ಗುರು ಸಾಧುರಿಗೆ ಅಲ್ಲದೆ ಕಾಣಿಸದಣ್ಣ, ಸಾರಿ ಚೆಲ್ಲದ ಮುಕುತಿ. ಇಟ್ಟು ದೊಡ್ಡವನ ಪರಮಾತ್ಮ ಎಲ್ಲ ಕಡೆ ಹನ.
ಹಾಂ, ಬಸವಣ್ಣವ್ರು ಹೇಳಿಲ್ಲ, ಅಪ್ಪವ್ರು ಹೇಳಕತ್ತಾರ. ಈ ಬಸವಣ್ಣವ್ರು ಯಾರ ಅಂದ್ರತ್ತೆ ಅಪ್ಪ ಹೇಳಂದ್ರ, ಒಂದು ದೇವ್ರಿಗೆ ಅಂಗಿ ಹೊಲಿಸ್ತೀನಿ ಅಂದ್ರ. ದೇವ್ರಿಗೆ ಅಂಗಿ ಹೊಲಿಸ್ತೆ? ಎಷ್ಟು ಮೀಟ್ರಲ್ಲಿ ಹೊಲಸಾವ ಅಂದ್ರೆ ಅವ್ರು. ಯಪ್ಪ ಐದು ಮೀಟರ್ ಹೊಲಿ, ಹತ್ತು ಮೀಟರ್ ಹೊಲಿ, ಇಪ್ಪತ್ತು ಮೀಟರ್ ಹೊಲಿ, ಮೂವತ್ತು ಹೊಲಿ ತರ್ತೇನೆಪ್ಪ. ಬಸವಣ್ಣವ್ರು ಹೇಳಿದ್ರತ್ತ. ಹಂಗಿದ್ರೆ ಬರ್ಕೊ ಅಂದ್ರತ್ತ ಮಾಪ. ನಮಗ ನಿಮಗೆ ಹಂಗೆ ಆಗ್ಬೇಕಾರೆ ರೇಟ್ ಎರಡು ಅಡಿಚ ಮೀಟರ್. ಈ ಮಾಂತು ನಂತರ ನಾಲ್ಕು ಮೀಟರ್ ಬೇಕು. ನಾನು ನಿನ್ನೆ ಕೇಳಿದೆ, ಹೆಂಗೇರಿ ಬೆಟ್ಟು ಹೊತ್ತ ನಿನಗತ್ತ. ಮೂರುವರೆ ಮೀಟರ ತೋಳಿಗೆ ಕಂಬ ಬೀಳ್ತತ್ತಿನ. ಒಂದು ಜ್ವಾಳ ಚೀಲ ಒಂದು ಚೀಲ ಹಿಡಿತಾವ ಅಂಗಿ. ಆಯ್ತು, ನಾಲ್ಕು ಮೀಟರ್ದ ಮುಗಿತೀವನ ಕತಿ. ಪರಮಾತ್ಮನ ಅಂಗಿ ಲೆಕ್ಕ ಹೇಳ್ಯಾರವ್ರು. ಜಗದಾಗಲ ಮುಗಿದಾಗಲ ಮಿಗಿಯಾಗಲ ನಿಮ್ಮಗಲ ಪಾತಾಳದಿಂದ ಅತ್ತತ್ತ ಶ್ರೀಚರಣ, ಬ್ರಹ್ಮಾಂಡದಿಂದ ಅತ್ತತ್ತ ಶ್ರೀಮುಕುಟ, ಅಗಮ್ಯ ಅಗೋಚರ ಅಪ್ರಮಾಣ ಅಪ್ರತಿಭ ಲಿಂಗವೇ ಕರಸ್ಥಲಕ್ಕೆ ಬಂದು ಚುಳಕಾದಿರಯ್ಯ ಬರ್ಕೊ ಅನ್ನತ್. ಟೇಲರ್ ಪೆನ್ ಕಿಲ್ ಇಟ್ಕೊಂಡು ಗಿನಗ ಏನು ಹೇಳ್ದಂಗಾಯ್ತವ್ರು. ಜಗತ್ತೆಟ್ಟಾಗಲದ ಇದರ ಸಾವಿರ ಪಟ್ಟ ಲಕ್ಷ ಪಟ್ಟ, ಭೂಮಿದಿಂದ ಆಕಾಶ ಎಟ್ಟ ಇದರ ಸಾವಿರ ಪಟ್ಟ. ಅವ ಎತ್ತರನ ಅಗಲನ ಉದ್ದನ ಅಷ್ಟು ದೊಡ್ಡ ಪರಮಾತ್ಮ ನಿನ್ನೆಟ್ಟನ ತಿಳಿದೆ ಅಂದ್ರೆ ನಿನ್ನ ಕೈಯಾಗ ಲಿಂಗ ರೂಪದಿಂದ ಕಾಣ್ತಾನೋ. ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ. ಕರಸ್ಥಲ ಅಂದ್ರೆ ಕೈಯ. ಎಷ್ಟು ಲಿಂಗ ಕೊಡ್ತಾರೆ ಗುರುಗಳು. ಆ ಲಿಂಗ ಹಿಂಗೆ ಹಿಡಿಬೇಕು ಈ ಕೈಯಾಗ, ಈ ಕೈಯಾಗ ಹಿಡಿಬೇಕು. ಹಿಂಗೆ ಹಿಡಿದು ಎಡ್ಡು ಕಣ್ಣಲ್ಲೇ ನೋಡಬೇಕು. ಕಣ್ಣು ಪೂರ್ತಿ ಮುಚ್ಚಬಾರ್ದು, ಕಣ್ಣ ಪೂರ್ತಿ ತೆರಿಬಾರ್ದು. ಒಂದು ಒಬ್ಬವ್ರು ಮಾಡ್ಕೋತಾರೆ, ನಾನು ನೋಡ್ತೀನಿ, ಮಕ್ಕೊಂಡವ್ ಗೊತ್ತಿಲ್ಲ, ಪೂಜೆ ಕೂತೋ ಗೊತ್ತಿಲ್ಲ. ಎರಡು ಕಣ್ಣು ಮುಚ್ಚೂರು ನಿಂತೀನಿ ಹತ್ತದ ಮತ್ತೇನಾಗ್ತದ? ಪೂರ್ತಿ ತೆರೆದೆ ಅಂದ್ರೆ ಪ್ರಪಂಚ ಕಾಣ್ತದ. ಅವ್ರು ಹೆಂಗೆ ಹೇಳ್ಯಾರ, ಅರ್ಗಣ್ಣ ಅರ್ಧ ತೆರಿಬೇಕು, ಅರ್ಧ ಮುಚ್ಚಬೇಕು. ಯಾಕ ಕೆಲಸ ನಡೀತದ ಅಲ್ಲಿ, ಕಿಲಿ ಬ್ಯಾನೆ ಆಗ್ತದ, ನೋ ಆಗ್ತದ, ಬ್ರುಕುಟಿ. ಅಲ್ಲಿ ಲಕ್ಷ್ಯ ಅದರ ಮೇಲೆ ಇಡಬೇಕು. ಲಿಂಗ ಹಿಡಿದು ಹನ್ನೆರಡು ಬಳ್ಳ, ಅಂಗುಲ ಅಂದ್ರೆ ಬಳ್ಳ, ಹನ್ನೆರಡು ಬಳ್ಳಿನ ಮುಂದೆ ಲಿಂಗ ಇರಬೇಕು. ಒಂದೊಂದು ಲಿಂಗ ಹಿಡಿತಾವ, ಈ ಚಪ್ರಕ್ಕೆ ಮುರಿದ ಬಳಕ ಮೇಡಿ ಕೊಡ್ತಾರಲ್ಲ ಖೇಂಗ್ ಹೆಂಗೆ ಹಿಡಿತಾರ. ಇದು ಇದೇ ಅದಕ್ಕೆ ಕೈಯ, ಇದು ಜಪ ಮಾಡ್ಲಕ್ಕ. ಅದರ ಮೇಲೆ ಜಪ ಮಾಡ ಹಿಂಗೊಂದು ಅರ್ಬಿ ಹಾಕೋಬೇಕು. ಎಣಸಿದು ಗೊತ್ತಿರಬಾರ್ದು, ತುಟಿ ಬಡಿಬಾರ್ದು, ಸಪ್ಪಳ ಕೇಳಬಾರ್ದು. ಯಾರಿಗೆ ಕೇಳಬೇಕು? ಮಂದಿಗಲ್ಲ, ಪರಮಾತ್ಮಗೆ ಕೇಳಬೇಕು, ಪರಮಾತ್ಮಗ. ಇದಕ್ಕೆ ಜಪ ಅಂತಾರೆ. ನಮ್ಮದೇನದು, ಯಾರ ಮಂದಿ ಮಕ್ಕಳು ಶಿವಾಯ ನಮೋ ಶಿವಾಯ ನಮೋ ಮಂದಿ ನೋಡ್ಲೆತ್ತ.
ಏನಾರ ಲಾಭ ಆಯ್ತಿತ್ತ ತಿಳಿ, ಶಿವಾಯ ನಮೋ ಶಿವಾಯ ನಮೋ. ಲುಸ್ಕಾನ್ ಆಯ್ತ ತಿಳಿ, ಎಲ್ಲಿ ಶಿವಾಯ ನಮೋ ಶಿವಾಯ ನಮಃ ಹರಾಯ ನಮಃ. ಇದಕ್ಕೆ ಪೂಜೆ ಆತಾರೆ. ಗುರುಗಳು ನಿನಗೆ ಕೊಟ್ಟಾರ ಇಷ್ಟಲಿಂಗ, ನಿನ್ನ ಕೊಳ್ಳ ಕಟ್ರ, ದೀಕ್ಷಾ ಕೊಟ್ರ, ನಿನ್ನ ತಲೆಗೆ ಪೂಜೆ ಮಾಡ್ಯಾರ, ಮಂತ್ರ ದೀಕ್ಷೆ ಮಾಡ್ಯಾರ, ಮಂತ್ರ ಉಚ್ಚಾರ ಮಾಡ್ಯಾರೋ, ಕಲ್ಲಿಗೆ ಮಂತ್ರ ಹೇಳಿದ್ರೆ ಕಲ್ಲು ದೇವರಾಗ್ಯದ ಮನುಷ್ಯರು ಯಾಕಾಗುದಿಲ್ಲೋ? ಯಾಕಾಗುದಿಲ್ಲೋ? ಅದ್ರ ಮೇಲೆ ಶ್ರದ್ಧೆ ಬೇಕಪ್ಪ, ವಿಶ್ವಾಸ ಬೇಕು. ಏನು ಹೇಳಕತ್ತಾರ ಗುರುಗಳು? ದೇ ಗುರುಗಳೇ ಸ್ವತಃ ನಿಮಗೆ ಪೂಜೆ ಮಾಡ್ತಾರ್ರಿ. ನಾ ಮೇಲೆ ಮೇಲೆ ಹೇಳ್ತೀನಿ, ಗುರು ಆಗೋದು ಭಾಳ ಹಗರ, ಶಿಷ್ಯ ಆಗೋದು ಭಾಳ ಹೈರಾಣದ. ಯಾವನೋ ಬಂದಿನ್ನತ್ತ, ಯಪ್ಪ ನಾನು ನಿಮ್ಮ ಶಿಷ್ಯ ಆಗ್ಬೇಕತ್ತೀನಿ ರೀ, ಕೂಡ್ರಿ ಗುರುಬೋದ ಅನ್ನತ್ತ. ಅಪ್ಪವ್ರು ಶಾಣೆ ಬಾಳಿದ್ರು, ತಮ್ಮ ಬ್ಯಾಡೋ ಅದು ಭಾಳ ಹೈರಾಣದ, ಶಿಷ್ಯ ಆಗೋದು ಭಾಳ ಹೈರಾಣ, ತಮ್ಮ ಗುರು ಆಗೋದು ಭಾಳ ಹಗರದ, ಶಿಷ್ಯ ಆಗೋದು ಭಾಳ ಹೈರಾಣದ ಅಂದ್ರೆ ಅವ ಏನು ಅನ್ಬೇಕು? ಅದು ಹೈರಾಣ ಇತ್ತಂದ್ರೆ ಗುರುನೇ ಮಾಡಿಬಿಡ್ರಿ ಅನ್ನತ್ತ. ಶಿಷ್ಯ ಆಗೋದು ಭಾಳ ಕಠಿಣದಪ್ಪ, ಶಿಷ್ಯ ಆಗೋದು ಭಾಳ ಕಠಿಣದ. ಇವತ್ತು ಇಡೀ ಜಗತ್ತಿಗೆ ಕಡಕೋಳದ ಮಡವಾಳಪ್ಪನ ಪ್ರಚಾರ ಇಡೀ ಜಗತ್ತಿಗೆ ಪ್ರಚಾರ ಮಾಡಲಕ್ಕ ಕಾರಣ ಏನಂದ್ರ ಇಂಥ ಮಠಕ್ಕೆ ಅಪ್ಪವರಾಗ್ಯಾರತಿ ಜಗತ್ತಿನ ತುಂಬ ಕೀರ್ತಿ ಬೆಳೆದ. ಸಿದ್ದೇಶ್ವರ ಸ್ವಾಮಿಗಳಂತವ್ರು ಇದ್ರತ್ತ ಮಲ್ಲಿಕಾರ್ಜುನ ಸ್ವಾಮಿಗಳ ಕೀರ್ತಿ ಬೆಳೀತು. ಸ್ವಾಮಿ ವಿವೇಕಾನಂದನಂತವ್ರು ಇದ್ರತ್ತ ರಾಮಕೃಷ್ಣ ಪರಮಹಂಸರ ಕೀರ್ತಿ ಬೆಳೀತು. ಸಿದ್ಧಾರೂಢರಂಥವ್ರು ಹಾರತ್ತೇಳಿ ಗುಡುಗುಂಟಿ ಗಜದಂಡ ಸ್ವಾಮಿಗಳ ಕೀರ್ತಿ ಬೆಳೀತು. ಶಿಷ್ಯ ಆಗ್ಬೇಕ್ರಿ. ಅವ್ವ ಅಪ್ಪನ ಹೆಸರು ಯಾವಾಗ ಬರ್ತದ? ಮಕ್ಕಳ ಶಾಣೆ ಹುಟ್ಟಬೇಕು. ಮಕ್ಕಳ ಶಾಣೆ ಇದ್ರೆ ಅವ್ವ ಅಪ್ಪನ ಕೀರ್ತಿ ಬೆಳಗುತ್ತದ. ಮಕ್ಕಳ ದಡ್ಡ ಹುಟ್ಟಿದ್ರೆ ಅಳಗಾಲ ಆತದ, ಆತದಿಲ್ಲ? ಮಾಂತನು ಹೆಸರು ಜಗತ್ತಿಗೆ ಗೊತ್ತು ಮಾಡ್ಬೇಕಾದ್ರೆ ಮಡ್ಯಾಳಪ್ಪನಂತವ್ರು ಶಿಷ್ಯರಿದ್ರತ್ತ ಜಗತ್ತಿಗೆ ಮಾಂತತ್ತು ಗೊತ್ತಾಯ್ತು. ಸುಮ್ಮ ಸುಮ್ಮನೆ ಆತದೇನು? ನಾ ಮೇಲೆ ಮೇಲೆ ಹತ್ತೀನಿ. ದೀಕ್ಷೆ ತೋರಿ. ದೀಕ್ಷೆ ಯಾಕೆ ತೊಗೋಬೇಕ್ರಿ? ಅರೆ ತಮ್ಮ ಶಾಲೆಗೆ ಹೆಸರು ಯಾಕೆ ಹಚ್ಚಬೇಕು? ಹೆಸರು ಹಚ್ಚಲಾರ ಶಾಲೆಗೆ ಹೋದ್ರೆ ನಡೀತದ? ಏಸು ವರ್ಷ ಹೋದ್ರಿ ಒಂದನೇತೆ ಸರ್ಟಿಫಿಕೇಟ್ ಸಿಗ್ತದ, ಎರಡನೇತೆ ಸಿಗ್ತದ, ಮೂರನೇತೆ ಸಿಗ್ತದ. ನಮ್ಮ ಪಾರ ಮೂವತ್ತು ವರ್ಷ ಸಾಲಿಗೆ ಬಂದದ್ರಿ, ನೀವು ಒಂದು ಏಳನೇತೆ ಪಾಸ್ ಮಾಡಿ ಕೊಡ್ರಿ ಅಂದ್ರೆ ರಿಜಿಸ್ಟರ್ದಾಗ ಹೆಸರೇ ಇಲ್ಲ. ನೀ ದೀಕ್ಷಾ ತೋಳಿಲ್ಲ ಅಂದ್ರೆ ನಿನ್ನ ಪರಮಾತ್ಮ ಸಿಗಂಗಿಲ್ಲ. ತೋರಿಪ್ಪ ತೋರಿ. ನಾ ಮೊನ್ನೆ ಮೊನ್ನೆ ಒಂದು ಊರ ಹೋಗಿದೆ, ಯಾವ ಗುರ್ಬ ತೊಗೊಂಡ್ರಿ ಅಂದೆ. ಹ್ಞೂ ಮಾಡ್ಲದ ಹೆಣ್ಮಕ್ಳು ಯಾಕಂದೆನ, ಗುರ್ಬೋದ್ ಅಂದ್ರೆ ಎದಿ ದಕ್ಕತ್ತದಪ್ಪ. ಏನಾಗ್ಯದ ನಿಮಗೆ ತಿನ್ನ ತೋರೆ ಯವ್ವ ತೋರಿ. ಇಲ್ಲ ಮತ್ತೆ ಅದು ಭಾಳ ಹೈರಾಣ ಅದತ್ತ, ನಾವು ಅಲ್ಲತ್. ಏನು ಹೈರಾಣ ಇಲ್ಲ ನಿಮಗೆ, ಸುಮ್ಮ ಮಂದಿ ಅಂಜಿಕೆ ಹಾಕ್ಯಾರ ತೋರಿ, ಇಟ್ಟೇ ಕೆಲಸ ಮಾಡಿರಿ. ಗುರುಗಳು ಹೇಳಿದ ಮಂತ್ರ ದಿನ ಜಪ ಮಾಡಿರಿ. ಜಪ ಮಾಡದ ಬಳಕ ಅದಕ್ಕೆ ನೈವೇದ್ಯ ಮಾಡಿರಿ, ಪೂಜೆ ಮಾಡಿರಿ, ಪಾಠ ಮಾಡಿರಿ. ಒಂದು ಹತ್ತು ನಿಮಿಷ ಕಣ್ಣು ಮುಚ್ಕೊಂಡು ಕುಂದ್ರಿ, ಸಾಕು ಸಾಕು ಇಟ್ಟು ಮಾಡಿರಿ. ಒಬ್ಬವ್ರು ಕೇಳ್ತಾರ, ಮುತ್ತೆ ಯಾಕ ತಿನ್ನ ಈ ಗುರ್ಬ ತೊಗೊಂಡ್ರೆ ಮೈ ತೊಗೊಂಡು ಉಣ್ಬೇಕನ ಮತ್ತೆ ಅಂತ ಕೇಳ್ತಾರೆ. ಹ್ಞೂ ತಿನ್ನ ಕದೆ ಬಂದಂದ ನಮ್ಮ ತಿಪ್ಪಲ್ ನಾವು ನಸಿಕನಾಗ ಉಣವ್ರು. ಈಗೇನು ಮಾಡ್ಬೇಕತ್ತೀರಿ? ಮತ್ತೆ ಇದಕ್ಕೆ ಏನಾರಿ ದಾರಿ ಅದನ ಮತ್ತೆ? ಹ್ಞೂ ಆದ ತಿನ್ನ. ಏನತ್ತಾರ? ನಿನಗೇನು ಬೇಕಾಗಿದ್ದು ಹೇಳತ್ತೀನ. ಏನಿಲ್ಲ, ನಾವು ಮಾರಿ ತೊಗೊಳ್ಳರೆ ಬಾಯಿ ತೊಗೊಳ್ಳರೆ ಮೈ ತೊಗೊಳ್ಳರೆ ಉಂಡ್ರೆ ನಡೀತದ ಇದು ಕೇಳಕತ್ತೀವಿ ನಾವು. ಹ್ಞೂ ನಡೀತದ ತಿನ್ನ. ಹೌದು ಹುಲಿ ಅತ್ತಾರ ಅವ್ರು. ಯಾರು ಕೇಳಿದ್ರು ಮೈ ತೊಗೊಂಡು ಬಾಯಿ ತೊಗೊಂಡು ಉಣು ಅಂದಾರೆ, ನೀ ಬೇಡ ಅಂದ್ರೆ ಬೆಸ್ಟ್ ಅತ್ತಾರ ಅವ್ರು. ನಾ ಮತ್ತೆ ಚಾಲು ಮಾಡ್ತೀನಿ, ಹೆಂಗೆ ನಡೀತದ ಅತ್ತಾರ ಅವ್ರು. ನಿಮ್ಮ ಮನೆ ನಾಯಿ ಅವ ತಿನ್ನ, ಆವ ಬೆಕ್ಕ ಆವ, ಅವು ಅಮ್ಮರೇ ಬಾಯಿ ತೊಕೊಂಡು ಮಾರಿ ತೊಕೊಂಡು ಉಂಡವ ಉಂಡವ ಉಂಡಿಲ್ಲ. ಮತ್ತು ನೀವು ನಾಯಿ ಹಂಗ ಬೇಕಿನಂಗ ಅಲ್ಲೋ. ಇದು ಕೆಟ್ಟ ಹೊಲಸು ಶರೀರದ, ಇದರ ಒಂದು ಮೂಗು ಮುಚ್ಕೊಂಡು ನೋಡು ಸಾಮಾನ್ಯ ಇಲ್ಲ, ಮೂಗು ತೆರೆದು ನೋಡು ಸಾಮಾನ್ಯ ಇಲ್ಲ. ನೋಡ್ರಿ ಅನುಭವ ಮಾಡ್ರಿ, ಕಣ್ಣಾಗ ಪಿಚ್ಚ ಬಾಯಾಗ ಜ್ವಲ್ಲ, ಮಾ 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 ನಾನಲ್ಲಪ್ಪ ಮೂಗನಾಗ ಉಳ್ದಿದ್ದಂತೂ ನಿಮ್ಗೆ ಗೊತ್ತಾ? ಇಟ್ಟು ಹೊಲಸು ಶರೀರದ ಜಳಕ ಮಾಡೋದಿಲ್ಲ ಅಂದ್ರೆ, ಬಾಯಿ ತಗೊಳ್ಳೋದಿಲ್ಲ ಅಂದ್ರೆ, ಹಲ್ಲು ತಿಕ್ಕೊಳ್ಳೋದಿಲ್ಲ ಅಂದ್ರೆ, ಗುರುಬ ತೊಳೆದು ಬಿಡೋದು ಮುಂದಿನ ಕೆಲಸ. ಮೊದಲು ಇದು ಕಂಡಪಟ್ಟಿ ಹೊಲಸದ ಈ ಶರೀರದಾಗ, ಈ ಇದ್ರಾಗ ವಾತ ಪಿತ್ತ ಕಪಾದ, ಈ ಇದು ಸ್ವಚ್ಛ ಮಾಡು ಅಂದ್ರೆ ಮಾತು ಹೇಳಕ್ ಬರ್ತದ. ಕುಂದ್ರಸ್ಕೋತಾರ, ಮಗ್ಗಲಕ್ಕೆ ಯಾರೇ ಪ್ರೀತಿ ಮಾಡ್ತಾರ, ಇಲ್ಲ ಮಾಡಂಗಿಲ್ಲ. ನೀ ಮೈ ತೊಕ್ಕಳಿಗೆ ಜಳಕ ಮಾಡ್ಲಿಕ್ಕೆ ಇಟ್ಟು ಹೈರಾಣ ಬಂದದ, ದೇವ್ರು ನೋಡ ಹೆಂಗ. ಹ್ಞೂ.
ಗುರುಬೋಧ ಎಂಬುದು ಬೆಂಕಿಯ ಮಟ್ಟಿ.